Public ಇಂಪ್ಯಾಕ್ಟ್ನ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಟೆನ್ ದಿನದಿಂದ ದಿನಕ್ಕೆ ಕುತೂಹಲವನ್ನು ಹೆಚ್ಚಿಸಿ ಸಾಕ್ತಾ ಇದೆ. ಸ್ಪರ್ಧಿಗಳು ಕೂಡ ಅದ್ಭುತವಾಗಿ ಆಟವನ್ನು ಆಡ್ತಾ ಇದ್ದಾರೆ. ಸ್ಪರ್ಧಿಗಳ ನಿಜವಾದ ಮುಖ ಸ್ಪರ್ಧೆ ಮುಗಿಯೋದಕ್ಕೆ ಕೆಲವೇ ವಾರಗಳು ಬಾಕಿ ಇರುವಂತಹ ಸಂದರ್ಭದಲ್ಲಿ ಅನಾವರಣ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಬದಲಾವಣೆಗಳಾಗ್ತಾ ಇದೆ ಅನ್ನೋದನ್ನು ನಾವು ಗಮನಿಸ್ತಾನೆ ಹೋಗ್ತಾ ಇದ್ದೀವಿ. ಸ್ನೇಹಿತರು ಅಂತ ಗುರುತಿಸ್ಕೊಂಡವರು ಯಾವ ರೀತಿ ಬದಲಾಗ್ತಾ ಇದ್ದಾರೆ ಅನ್ನೋದನ್ನು ನೀವು ನಿನ್ನೆಯ ಎಪಿಸೋಡ್ನಲ್ಲಿ ಗಮನಿಸಿರ್ತೀರ. ಇನ್ನು ಡ್ರೋನ್ ಪ್ರತಾಪ್ ವಿನಯ್ ಜಗಳ ಒಂದು ಕಡೆ ಸದ್ದು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ನಿನ್ನೆಯ ಎಪಿಸೋಡ್ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ನಿನ್ನೆ ನಾಮಿನೇಟ್ ಮಾಡುವಂತಹ ಸಂದರ್ಭದಲ್ಲಿ ತನಿಷಾ ಅವರನ್ನು ಕಾರ್ತಿಕ್ ಅವರು ನಾಮಿನೇಟ್ ಮಾಡಿದ್ದಾರೆ. ಇದು ನಿಜಕ್ಕೂ ಬಿಗ್ ಬಾಸ್ ವೀಕ್ಷಕರಿಗೆ ಅಚ್ಚರಿಯನ್ನು ಮೂಡಿಸಿದೆ. ಆರಂಭದ ದಿನಗಳಲ್ಲೂ ದಿನದಿಂದ ನಾವು ನೋಡ್ತಾ ಹೋದರೆ ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹಿತರಾಗಿ ಗುರುತಿಸ್ಕೊಂಡವರು ತನಿಷಾ, ಕಾರ್ತಿಕ್ ಹಾಗೆ ಸಂಗೀತ, ಮತ್ತೊಂದು ಕಡೆ ವಿನಯ್ ಇರ್ಬೋದು, ಸ್ನೇಹಿತ್, ನಮ್ರತಾ ಇವರೊಂದು ಕಡೆ ಟೀಮ್ ಆಗಿ ಗುರುತಿಸ್ಕೊಂಡಿದ್ರು. ಕಾರ್ತಿಕ್ ಹಾಗೂ ಸಂಗೀತ ನಡುವೆ ಭಿನ್ನಾಭಿಪ್ರಾಯಗಳು ಮೂಡಿ ಸಂಗೀತ ಅವರು ಕಾರ್ತಿಕ್, ತನಿಷಾ ಟೀಮಿಂದ ಹೊರಗೆ ಬರ್ತಾರೆ. ಆಮೇಲೆ ಅವರು ಬೇರೆ ಬೇರೆ ಸ್ಪರ್ಧೆಗಳ ಜೊತೆ ಕಾಣಿಸ್ಕೊಳ್ತಾರೆ. ಆದರೆ ತನಿಷಾ ಹಾಗೂ ಕಾರ್ತಿಕ್ ಇಷ್ಟು ದಿನ ಎಲ್ಲೂ ಕೂಡ ಒಬ್ಬರನ್ನ ಒಬ್ಬರು ಬಿಟ್ಕೊಟ್ಟಿರಲಿಲ್ಲ. ತನಿಷಾ ಅಂತೂ ಕಾರ್ತಿಕ್ ಅವರನ್ನು ಯಾವತ್ತೂ ಬಿಟ್ಕೊಟ್ಟಿರಲಿಲ್ಲ. ಅವರಿಗೆ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು. ಅವರಿಬ್ಬರು ಉತ್ತಮ ಸ್ನೇಹಿತರು ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದರೆ ಆ ನಂಬಿಕೆಗೆ ನಿನ್ನೆ ತಣ್ಣೀರನ್ನು ಎರಚಿದ್ರು ಕಾರ್ತಿಕ್. ನಾಮಿನೇಟ್ ಮಾಡುವಂತಹ ಸಂದರ್ಭದಲ್ಲಿ ತನಿಷಾ ಅವರನ್ನು ನಾಮಿನೇಟ್ ಮಾಡ್ತಾರೆ. ಸ್ಪರ್ಧೆ ಅಂತ ಬಂದಾಗ ಹಾಗಾದರೆ ಸಂಬಂಧಕ್ಕೆ ಬೆಲೆ ಇಲ್ಲ ಅನ್ನೋದನ್ನು ಕಾರ್ತಿಕ್ ಅವರು ಪ್ರೂವ್ ಮಾಡಿದ್ದಾರೆ ಅನ್ನೋ ಬಗ್ಗೆ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಕಾರ್ತಿಕ್ ಅವರು ತಮ್ಮ ವಿಚಾರ ಅಂತ ಬಂದಾಗ ಅವರು ಸ್ವಾರ್ಥಿಯಾದರು. ಅಲ್ಲಿ ತನಿಷಾ ಅವರನ್ನು ನಾಮಿನೇಟ್ ಮಾಡುವಂತಹ ಅಗತ್ಯ ಇರಲಿಲ್ಲ. ಆದರೆ ಅವರು ತನಿಷಾ ಅವರು ನನಗೆ ಪ್ರಬಲ ಸ್ಪರ್ಧಿ ಅನ್ನೋ ಕಾರಣಕ್ಕೆ ತನಿಷಾ ಅವರನ್ನು ನಾಮಿನೇಟ್ ಮಾಡಿದರು. ತಾನು ಸೇಫ್ ಆಗೋದಕ್ಕೋಸ್ಕರ ಅವರು ಅದ್ಭುತವಾದಂಥ ಸ್ನೇಹವನ್ನು ಬಲಿಕೊಟ್ಟರು ಅನ್ನೋ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಕಾರ್ತಿಕ್ ಹಾಗೂ ತನಿಷಾ ಸ್ನೇಹವನ್ನು ನೋಡಿ ಸಾಕಷ್ಟು ಮಂದಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಸ್ನೇಹಿತರು ಅಂದರೆ ಆ ರೀತಿ ಇರಬೇಕು ಅಂತ ಖುಷಿಯನ್ನು ವ್ಯಕ್ತಪಡಿಸಿದ್ರು. ಆದರೆ ತನಿಷಾ ಜೊತೆ ತನಗೆ ನಿಜವಾದ ಸ್ನೇಹ ಇರಲಿಲ್ಲ, ತನ್ನ ಲಾಭಕ್ಕೋಸ್ಕರ ತಾನು ತನಿಷಾ ಜೊತೆ ಇದ್ದೆ ಅನ್ನೋ ರೀತಿಯಲ್ಲಿ ನಿನ್ನೆ ಕಾರ್ತಿಕ್ ಅವರು ಪ್ರೂವ್ ಮಾಡಿದ್ದಾರೆ. ತನಿಷಾ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ನಿನ್ನೆಯ ಘಟನೆಯನ್ನು ನೋಡ್ತಾ ಹೋದರೆ ಮನುಷ್ಯ ಹಾಗಾದರೆ ಎಷ್ಟು ಸ್ವಾರ್ಥಿ ಅನ್ನೋದನ್ನು ಅದು ಪ್ರೂವ್ ಮಾಡಿದಂತೆ ಕಾಣಿಸ್ತಾ ಇದೆ.
ಕಾರ್ತಿಕ್ ಅವರು ತಾನು ಸೇವ್ ಆಗೋದಕ್ಕೆ, ತಾನು ಫಿನಾಲೆಗೆ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ತನಿಷಾ ಅವರನ್ನು ನಾಮಿನೇಟ್ ಮಾಡ್ತಾರೆ. ಬೇರೆಯವರ ಹೆಸರನ್ನು ತೆಗೆದುಕೊಳ್ಳುವಂಥ ಅವಕಾಶ ಇದ್ದರೂ ಕೂಡ ಅವರು ತನಿಷಾ ಅವರ ಹೆಸರನ್ನು ತೆಗೆದುಕೊಂಡ್ರು. ಈ ಬಗ್ಗೆ ಸೋಷಿಯಲ್ media ದಲ್ಲಿ ಬೇಸರ ವ್ಯಕ್ತಪಡಿಸಿದೆ. ತನಿಷಾ ಹಾಗೆ ಕಾರ್ತಿಕ್ ಇಬ್ಬರಿಗೂ ಕೂಡ ತಮ್ಮದೇ ಆದಂಥ ಅಭಿಮಾನಿಗಳ ಬಳಗ ಇದೆ. ಅಭಿಮಾನಿಗಳಿಗೂ ಕೂಡ ಕಾರ್ತಿಕ್ ಅವರ ವರ್ತನೆ ಬೇಸರವನ್ನು ತರಿಸಿದೆ. ಕಾರ್ತಿಕ್ ಮಾಡಿದ್ದು ಸರಿಯಲ್ಲ ಅಂತ ಸಾಕಷ್ಟು ಮಂದಿ ಬೇಸರವನ್ನು ಹೊರಹಾಕಿದ್ದಾರೆ. ಕಮೆಂಟ್ ಮೂಲಕ ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ. ಕೆಲವೊಂದು ಕಮೆಂಟ್ಗಳನ್ನು ಗಮನಿಸ್ತಾ ಹೋಗೋಣ. ಬಿಗ್ ಬಾಸ್ ಮನೆಯಲ್ಲಿ ನಮಗೆ ಅಲ್ಪ ಸ್ವಲ್ಪ ಇಷ್ಟ ಆಗ್ತಿದ್ದಿದ್ದೇ ಕಾರ್ತಿಕ್ ಮತ್ತು ತನಿಷಾ. ಇವತ್ತು ಕಾರ್ತಿಕ್ ಬಗ್ಗೆನೂ ಸಖತ್ ಬೇಜಾರಾಯಿತು. ಅವನು ತನಿಷಾಳನ್ನು ನಾಮಿನೇಟ್ ಮಾಡಬಾರ್ದಿತ್ತು. ಸುಮ್ಮನೆ ನಾನು ಬಯಾಸ್ಡ್ ಅಲ್ಲ ಅಂತ ತೋರಿಸೋದಕ್ಕೆ ಹೋಗಿ ಅವಳನ್ನು ನಗೆ ಪಾಟಲಿಗೆ ಈಡು ಮಾಡ್ದ ಅಂತ ಕೆಲವರು ಕಮೆಂಟ್ ಮಾಡಿದ್ದಾರೆ. ಮಗು ಥರ ಅವನನ್ನು ಮುದ್ದು ಮಾಡ್ತಾ ಇದ್ಲು ತನಿಷಾ, ಆದರೆ ಆತ ಬೆನ್ನಿಗೆ ಚೂರಿ ಹಾಕಿದ. ಆಟ ಮರೆತು ಸಂಬಂಧ ಹುಡುಕುತ್ತಾ ಕುಳಿತರೆ ಹೀಗೆ ಆಗೋದು, ಕೆಟ್ಟದ್ದೋ ಒಳ್ಳೆಯದೋ. ವಿನಯ್, ಸಂಗೀತ, ಪ್ರತಾಪ್ ಸ್ವಂತವಾಗಿ ಆಡ್ತಾ ಇದ್ದಾರಲ್ಲ, ಅದೇ ಸರಿ ಅಂತ ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಕಾರ್ತಿಕ್ ಅವಕಾಶವಾದಿ, ಸಂಗೀತಾಳ ಕಡೆ ಇರುವವರು ಕಡಿಮೆ ಅಂದಾಗ ವಿನಯ್ ಕಡೆ ವಾಲಿದ ಅಂತ ಅವತ್ತು ನಾನು ಹೇಳಿದ್ದೆ. ಈಗ ತನಿಷಾ ವಿಚಾರದಲ್ಲೂ ಹಾಗೆ ಆಯ್ತು ಅಂತ ಮತ್ತೊಬ್ಬರು ಕಮೆಂಟ್ ಮಾಡಿದ್ದಾರೆ. ನಿಜ, ಇಷ್ಟು ದಿನ ತನಿಷಾ ಮತ್ತು ಕಾರ್ತಿಕ್ ಮಧ್ಯೆ ಇದ್ದ ಸ್ನೇಹ ಇಷ್ಟವಾಗಿತ್ತು. ತನಿಷಾ ಕಾರ್ತಿಕ್ನನ್ನು ಅತಿಯಾಗಿ ಹಚ್ಕೊಂಡಿದ್ಲು. ಆದರೆ ಇವತ್ತು ಕಾರ್ತಿಕ್ ಅದಕ್ಕೆ ಬತ್ತಿ ಇಟ್ಟ. ವಿನಯ್ ಮತ್ತು ಅಮೃತ ವಾಸಿ ಒಬ್ಬರ ಮೇಲೆ ಇನ್ನೊಬ್ಬರು ಇಟ್ಟ ನಂಬಿಕೆನ ಸದ್ಯಕ್ಕೆ ಉಳಿಸ್ಕೊಂಡಿದ್ದಾರೆ ಅಂತ ಅವ್ರ ಬಗ್ಗೆ ಮೆಚ್ಚುಗೆಯನ್ನು ಹಾಕಿ ಹೊರಹಾಕಿದ್ದಾರೆ ಕೆಲವರು. ಪಾಪ ತನಿಷಾ, ಇರೋರಲ್ಲಿ ಅವಳು ಕಾರ್ತಿಕ್ ಇಷ್ಟ ಆಗ್ತಾ ಇದ್ರು. ಈ ವಾರ ವರ್ತೂರ್ ಕೂಡ ಅವಳನ್ನು ನಾಮಿನೇಟ್ ಮಾಡಿದ್ದು. ಇವತ್ತು ಕಾರ್ತಿಕ್ ಫೈನಲ್ಗೆ ಬರ್ತಾಳೆ ಅನ್ನಿಸಿತ್ತು. ಬಟ್ ಈ ವಾರ ಡಬಲ್ ಎಲಿಮಿನೇಷನ್ ಅಲ್ವಾ, ನಮ್ರತಾ ಜೊತೆ ಯಾರು ಹೋಗ್ಬೋದು ಅಂತ ಪ್ರಶ್ನೆ ಮಾಡಿದ್ದಾರೆ. ಟೋಟಲಿ ನಿನ್ನೆಯ ಬೆಳವಣಿಗೆ ಸಾಕಷ್ಟು ಮಂದಿಗೆ ಅಚ್ಚರಿ ಮೂಡಿಸಿದ್ರು. ಮತ್ತೊಂದು ಕಡೆ ಕಾರ್ತಿಕ್ ಅವರ ನಡೆ ಬೇಸರವನ್ನು ಮೂಡಿಸಿದೆ. ಕಾರ್ತಿಕ್ ಈ ರೀತಿ ಮಾಡಿದ್ದು ಸರಿಯಲ್ಲ ಅಂತ ಅವರ ಅಭಿಮಾನಿಗಳೇ ಒಂದಷ್ಟು ಮಂದಿ ಬೇಸರವನ್ನು ಹೊರಹಾಕಿದ್ದಾರೆ. ಕಾರ್ತಿಕನ್ನು ಇಷ್ಟಪಡ್ತಾ ಇದ್ದಂಥ ಜನರೇ ಅದು ಸರಿಯಲ್ಲ ಕಾರ್ತಿಕ್ ಮಾಡಿದ್ದು ಅಂತ ಬೇಸರವನ್ನು ಹೊರಹಾಕಿದ್ದಾರೆ. ಹಾಗಾದರೆ ಸ್ನೇಹಕ್ಕೆ ಬೆಲೆ ಇಲ್ವಾ, ತಮ್ಮ ಸ್ವಾರ್ಥನೇ ಹೆಚ್ಚಾಯ್ತಾ ಅಂತ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿನ್ನೆ ಕಾರ್ತಿಕ್ ಮಾಡಿದ್ದು ಸರಿಯಾ? ಕಾರ್ತಿಕ್ ವರ್ತನೆ ಬಗ್ಗೆ ನಿಮಗೆ ಏನನ್ಸಿತ್ತು? ತನಿಷಾ ಅವರನ್ನು ಕಾರ್ತಿಕ್ ನಾಮಿನೇಟ್ ಮಾಡಿದ್ದು ಸರಿಯಾ ಅಥವಾ ತಪ್ಪಾ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಶೇರ್ ಮಾಡಿಕೊಳ್ಳಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.